ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಡ್ರೈವರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹನ್ನೊಂದು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ ಸರ್. ನಮ್ಮ ಡ್ರೈವರ್ಗಳನ್ನು ಸುಮಾರು ಜನ ಹದಿನೈದು ವರ್ಷದಿಂದ ಮಾಡ್ತಾರೆ. ದಿನಕೂಲಿನಿಂದನೂ ಮಾಡ್ಕೊಂಡು ಬಂದಿದ್ವಿ. ಲೋಡರ್ಸ್ನ, ಡ್ರೈವರ್ಸ್ನ ಕಾಯಂ ಮಾಡಬೇಕು ಅಂತ ನಮ್ಮ ಬೇಡಿಕೆ ಸರ್. ಈ ಸಿ ಎಂ ಸಿದ್ದರಾಮಯ್ಯವರು ಮೇ ಒಂದಕ್ಕೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಯಾವುದೂ ಇದು ಮಾಡಿಲ್ಲ. ಇಡೀ ಕರ್ನಾಟಕವರೆಲ್ಲ ಸ್ಟ್ರೈಕ್ ಮಾಡ್ತಾರೆ. ಅವ್ರ ಪರವಾಗಿ ನಾವೂ ಮಾಡ್ತಾಯಿದ್ದೀವಿ ಸರ್. ನಮ್ಗೆ ಕಾಯಂ ಆಗಬೇಕು, ನಮ್ಗೆ ಗೌರ್ಮೆಂಟ್ನಿಂದ ಸ್ವಲ್ಪ ಸವಲತ್ತುಗಳು ಸಿಗಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ ಸರ್.
ನೌಕರರ ಸಂಘದಿಂದ ನಮ್ಮ ಹೊಸಕೋಟೆ ಶಾಖೆಯಲ್ಲಿ ಪೌರ ನೌಕರರಿಗೆ ಕಾಯಂಗೊಳಿಸ್ತೀರಿ ಅಂತೇಳಿ ಸಾವಿರದ ಒಂಬ ಐದು ಒಂದನೇ ತಾರೀಕು ಐದನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಿಂದ ಮುಖ್ಯಮಂತ್ರಿಗಳು ಬಂದ್ಬಿಟ್ಟಿದೆ ಹೇಳಿದರು. ಇವಕ್ಕೂ ಭರವಸೆ ಯಾವುದೂ ಆಗಿಲ್ಲ. ಮತ್ತೆ ಬಂದ್ಬಿಟ್ಟಿದೆ ಕೋವಿಡ್ ಟೈಮಲ್ಲಿ ನಮ್ಮ ಪ್ರಾಣ ಅಡ್ಡ ಇಟ್ಟು ಬಂದ್ಬಿಟ್ಟು ರಾತ್ರಿ ಆಗಲು ದುಡಿದು ನಾವು ಬಂದ್ಬಿಟ್ಟು ಪ್ರಾಣ ಇದು ಮಾಡಿದ್ದೀವಿ. ನಮಗೆ ಯಾವುದೂ ಇದಾಗಿಲ್ಲ. ವಾಟರ್ ಸಪ್ಲೈಯಲ್ಲಿ ಬಂದ್ಬಿಟ್ಟಿದೆ ಪ್ರತಿಯೊಂದು ಬೆಳಗಿನ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತೀರಿ, ಬಂದ್ಬಿಟ್ಟು ಯಾವುದೂ ನಮ್ಗೆ ವಾಟರ್ ಸಪ್ಲೈ ಅವ್ರದ್ದು ಇಲ್ಲ. ಲೋಡರ್ಸ್ಗೂ ತೊಂದರೆ ತೊಂದರೆ ಚಾನಲ್ ಡ್ರೈವರ್ಗಳಿಗೂ ಬಂದ್ಬಿಟ್ಟು ಪ್ರಾಣ ಇಟ್ಟು ಕೆಲಸ ಮಾಡಿದ್ದಾರೆ. ಯಾರಿಗೂ ಏನೂ ತೊಂದರೆ ಆಗಿ ಅನಾನುಕೂಲವಾಗಿರೋದ್ರಿಂದ ನಮಗೆ ಕಾಯಂಗೊಳಿಸಬೇಕಂತೇಳಿ ಕೋರ್ಕೊಂಡಿದ್ದೀವಿ.
ನಿಮ್ಮ
ಹ್ಮ್ ಪರ್ಮನೆಂಟ್ ಆಗಿಲ್ಲ ಅಂತ ಹೋರಾಟ ಮಾಡ್ತಾರೆ. ಹಾ, ನಮಗೇನ್ ಹೇಳ್ತೀಯಾ?
ನಿಮ್ಗೆ ಕೇಳ್ತಾರೆ ಸರ್, ನಮ್ಗೆ ಯಾವುದು ಹದಿನೈದು ವರ್ಷಗಳಿಂದ ಡ್ರೈವರ್ಗಳು ಮಾಡ್ತಾರೆ, ಲೋಡರ್ಸ್ಗಳು ಆರು ವರ್ಷದಿಂದ ಕೋವಿಡ್ನಿಂದನೂ ಮಾಡ್ಕೊಂಬಂದಾರೆ.
ಹಾ. ಹ್ಮ್
ನಮ್ಗೆ ಗೌರ್ಮೆಂಟ್ನಿಂದನೂ ಯಾವ ಸವಲತ್ತುಗಳು ಸಿಗ್ತಾ ಇಲ್ಲ. ನಾವು ನಮ್ಮ ಕಾಯಮೂ ಆಗಿಲ್ಲ, ಇರೋರ್ಗೆ ನೇರ್ಪೋತಿನೂ ಇಲ್ಲ.
ಹ್ಮ್
ಹೋಗ್ಲಿ, ಆ ನೇರ್ಪೋತಿಯನ್ನು ಮಾಡಿದ್ರೇನೆ ಇನ್ನೊಂದು ಎರಡು ವರ್ಷಕ್ಕನ ಕಾಯಂ ಕಾಯಂ ಆಗ್ತದೆ ಅಂದ್ಬಿಟ್ಟು ಆಸೆ ಮೇಲೆ ಇದ್ವಿ.
ಹ್ಮ್
ಮೇ ಒಂದಕ್ಕೆ ಮಾಡಿಕೊಡ್ತೀವಂತ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದರು. ಆದರೆ ಯಾವುದು ನಮ್ಗೆ ಇವ ಇದುವರೆಗೂ ಮಾಡಿಕೊಟ್ಟಿಲ್ಲ.
ಈ ಸರ್ಕಾರದಿಂದ ಬಹಳಷ್ಟು ನೌಕರನ್ನ ಪರ್ಮನೆಂಟ್ ಮಾಡಿದ್ರು ಪೌರ ಕಾರ್ಮಿಕರು.
ಹೌದು ಸರ್.
ಹಾಗೆ ಔಟ್ಸೋರ್ಸ್ ಅನ್ನೋದನ್ನ ಕಂಪಲ್ಸರಿ ಎಲ್ಲದನ್ನು ರಿಮೂವ್ ಮಾಡಿ ಪೌರ ಕಾರ್ಮಿಕರೆಲ್ಲರೂ ನೇರ ಪಾವತಿ ಮತ್ತು ಡೈರೆಕ್ಟ್ ಏನು ಪರ್ಮನೆಂಟ್ ಅನ್ನು ಮಾಡಿದ್ದಾರೆ.
ರದ್ದು ಮಾಡ್ತೀವಿ.
ಹೌದು.
ನಿಮ್ಮ ಬೇಡಿಕೆಯನ್ನು ಲೋಡರ್ಸು, ಕ್ಲೀನರ್ಸು, ಡ್ರೈವರ್ಸ್ನು ಕೂಡ ಪೌರ ಕಾರ್ಮಿಕರಂತೆ ಮಾಡಿ, ಡಾಟಾ ಎಂಟ್ರಿ ಆಪರೇಟರ್ನ, ವಾಟರ್ ಸಪ್ಲೈ ಆಪರೇಟರ್ಸ್ನ ಎಲ್ಲರನ್ನು ಮಾಡಿ ಅಂತ.
ಟಾಟಾ ಆಪ್ರೇಟ್ರು. ಹೌದು ಸರ್. ಮಾಡಬೇಕು ಅಂತ ಹೊರಗುತ್ತಿಗೆ ರದ್ದು ಮಾಡಿ ನಮ್ಮ ಡೈರೆಕ್ಟು ಗೌರ್ಮೆಂಟ್ನಿಂದ ಸ್ಯಾಲ್ರಿ ಬರೋಂಗೆ
ತೆಗಿಯಪ್ಪ ಅದು ವಾಯ್ಸ್ ಎಲ್ಲಿ ಬರ್ತೈತೆ.
ಆಯ್ತಪ್ಪ, ನಿಮ್ಮ ಮನವಿನ ನಾನು ಸರ್ಕಾರಕ್ಕೆ ತಲುಪಿಸ್ತೀನಿ.
ಕೇಳ್ಕೊತಾ ಇದ್ದೀವಿ.
ನಿಮ್ಮ ಪರವಾಗಿ ನಾನು ಕೂಡ, ನಿಮ್ಮ ಮನವಿ ಜೊತೆಗೆ ನಾನು ಕೂಡ ಒಂದು ನಿಮ್ಮ ಜೊತೆಗೆ ನಾನು ಯಾವಾಗಲೂ ನನಗೂ ಒಂದೊಂದು ಮನವಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಹೋರಾಟ ಇರಬೇಕು. ಸಾರ್ವಜನಿಕರಿಗೆ ದಿನನಿತ್ಯ ಬದುಕಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂಗೆ ನಾವು ನೋಡ್ಕೋಬೇಕು, ಸರಿನಾ? ನಿಮ್ಮ ಹೋರಾಟನ ಏನು ಇವರು ಹೋರಾಟ ಮಾಡ್ತೀವಿ, ಅದಕ್ಕೆ ನಮ್ಮ ಬೆಂಬಲ ಅಥವಾ ನಿಮ್ಮ ಜೊತೆಗೆ ನಾನು ಒಬ್ಬನಾಗಿರ್ತೀನಿ ಯಾವಾಗಲೂ. ನಿಮ್ಮ ಮನವಿನ ಸರ್ಕಾರಕ್ಕೆ ಸಲ್ಲಿಸೋ ಪ್ರತಿಯೊಂದು ಕೆಲಸನ ನಾನು ಮಾಡ್ತೀನಿ.
Okay sir.
ಒಳ್ಳೆಯದಾಗಲಿ.